ಅದು ಮೆಂಟಾಲಿಟಿ ಹಂಗ್ ಸೆಟ್ ಮಾಡ್ಕೊಂಡಿದೀವ್ರಿ, ಯಶ್ ಫ್ಯಾಮಿಲಿ ಹಂಗ್ ಸೆಟ್ ಮಾಡ್ಕೊಂಡಿದ್ವಿ. ಆ ತರನೇ ನಾನೇ ಸೆಟ್ ಮಾಡ್ಕೊಟ್ಟಿರೋದು ಯಶಿಗೆ. ದುಡ್ಡು ಬಂದ ತಕ್ಷಣ ಶೋಕಿ ಮಾಡೋದಲ್ಲ, ಶೋಕಿ ಎಲ್ರು ಮಾಡ್ತಾರೆ, ನಮ್ದೇನು, ನಾವೇನ್ ದುಡ್ಡು ಇಲ್ಲಿ ಕಂತೆ ಕಂತೆ ಐತಿ ಅಂತ ಇಲ್ಲಿ ಆಡಂಬರಕ್ ಬಂದಿಲ್ಲ. ಏನಾದ್ರೂ ಒಂದ್ ಮಾಡೋಣ, ನಮ್ ಮನ್ಸು ಸಮಾಧಾನದ ಕೆಲಸ ಮಾಡೋಣ ಅಂತ ಬಂದಿದ್ವಿ.
ಯಾವತ್ತು ತಾಯಿಯಾದಂಥವರು ಮಕ್ಕಳ ಭವಿಷ್ಯಕ್ಕೆ ಮಣ್ಣು ಹಾಕುವಂತಹ ಕೆಲಸವನ್ನು ನಿಜವಾಗ್ಲೂ ಮಾಡಬಾರ್ದು. ವೈಯಕ್ತಿಕವಾಗಿ ನನ್ನ ಒಂದೆರಡು ಮಾತುಗಳನ್ನ ಹೇಳ್ತೀನಿ, ದಯಮಾಡಿ ಯಾರಾದ್ರೂ ನಟ ಯಶ್ ಅವರ ತಾಯಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿ. ತಾಯಿ, ನಿಮ್ಮ ಮಗನಿಗೆ ನಮ್ಮ ಸಮಾಜದಲ್ಲಿ ಹಾಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಗೌರವ, ಹಾಗೆ ಅವ್ರಿಗೆ ಆದಂತಹ ಒಂದು ಬೆಲೆ, ಅವ್ರಿಗೆ ಒಂದು ಸ್ಥಾನ ಅನ್ನೋದನ್ನ ನೀಡಿದೆ, ಅವ್ರಿಗೆ ಒಂದು ಸ್ಥಾನಮಾನ ಅನ್ನೋದು ಎಲ್ಲ ಇದೆ. ನಿಮ್ಮ ತರಲೆ ತರಲೆ ಮಾತುಗಳಿಂದಾಗಿ, ತರಲೆ ತರಲೆ ಹೇಳಿಕೆಗಳಿಂದಾಗಿ ನಿಮ್ಮ ಮಗನ ಹೆಸರಿಗೆ ಏತಕ್ಕಾಗಿ ಮಸಿಯನ್ನ ಬಳಿತೀರಾ? ಈ ಕೆಲಸವನ್ನ ಅದು ಏತಕ್ಕಾಗಿ ಮಾಡ್ತಿದ್ದೀರಾ? ತಾಯಿ, ನಿಮ್ಮ ಹಿನ್ನೆಲೆ ಏನು ಅಂತಂದ್ಬಿಟ್ಟು ಇಡೀ ರಾಜ್ಯದ ಜನತೆಗೆ ಗೊತ್ತು. ಆ ಕಪ್ಪು ಬಣ್ಣದ ಮೇಲೆ ನೀವು ಎಷ್ಟೇ ಬಿಳಿ ಬಣ್ಣವನ್ನ ಬಳಿದ್ರೂ ಸಹ ಆ ಬಿಳಿ ಬಣ್ಣದ ಹಿಂದ್ಗಡೆ ಕಪ್ಪು ಬಣ್ಣ ಅನ್ನುವಂತಹದ್ದು ಹಾಗೆ ಉಳ್ಕೊಂಡಿರುತ್ತೆ. ಅಲ್ಲ ತಾಯಿ, ಇನ್ನೂ ಒಂದು ಸಿನಿಮಾ ಸಂಪೂರ್ಣವಾಗಿ ಇದು ಕಂಪ್ಲೀಟ್ ಆಗಿ ಆ ಸಿನಿಮಾವನ್ನ ರಿಲೀಸ್ ಮಾಡಿ ಆ ಸಿನಿಮಾ ಇನ್ನೂ ಗೆದ್ದೇ ಇಲ್ಲ, ಆಗ್ಲೇ ಚಿತ್ರರಂಗದಲ್ಲಿ ನೀವು ಈ ರೀತಿಯಾಗಿ ಮಾತನಾಡ್ತೀರಾ, ಇಷ್ಟೊಂದು ಬಿಲ್ಡಪ್ ಅನ್ನ ಕೊಟ್ಕೊಳ್ತೀರಾ, ಬಾಯಿಗೆ ಬಂದಾಗ್ಲೇ ಹೇಳಿಕೆಗಳನ್ನ ನೀಡ್ತೀರಾ, ಕೋಟಿ ಕೋಟಿಯನ್ನ ಮಾತನಾಡ್ತೀರಾ. ತಾಯಿ, ಈ ರೀತಿಯಾದಂತಹ ಕೋಟಿ ಕೋಟಿಗಳನ್ನ ಚಿತ್ರರಂಗ ಅದೆಷ್ಟೋ ನೋಡ್ಬಿಟ್ಟಿದೆ. ನಿಮ್ಮಂತಹ ಪ್ರೊಡ್ಯೂಸರ್ಸ್ಗಳು ಅದೆಷ್ಟೋ ಜನ ಬಂದ್ಬಿಟ್ರು, ಅದೆಷ್ಟೋ ಜನ ಹೊರಟೋಗ್ಬಿಟ್ರು. ನನ್ನ ಕಣ್ಮುಂದೆನೆ ಎಷ್ಟೋ ಜನ ಪ್ರೊಡ್ಯೂಸರ್ಸ್ಗಳು ಏನೇನೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ ನಾನು ನೋಡ್ಬಿಟ್ಟಿದ್ದೀನಿ. ನೀವು ಏತಕ್ಕಾಗಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ನೀಡ್ತಾ ಇದ್ದೀರಾ ಅಂತ ಒಂದು ಮಾತಂತ ಹೇಳ್ತೀನಿ, ಇದು ನನ್ನ ಭವಿಷ್ಯ ಅಂತಾನೆ ತಿಳ್ಕೊಳ್ಳಿ. ನೀವು ಇದೇ ರೀತಿಯಾಗಿ ಮೀಡಿಯಾಗಳ ಮುಂದೆ ಬಂದ್ಬಿಟ್ಟು ಇದೇ ರೀತಿಯಾಗಿ ತರಲೆ ತರಲೆ ಹೇಳಿಕೆಗಳನ್ನ ನೀಡಿ ಇದೇ ರೀತಿಯಾಗಿ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇರಿ, ಒಂದಲ್ಲ ಒಂದು ದಿನ ನಿಮ್ಮಿಂದ ನಿಮ್ಮ ಮಗನೇ ನಿಜವಾಗ್ಲೂ ಸತ್ಯವಾಗಿ ದೂರ ಆಗ್ಬಿಡ್ತಾರೆ. ಈಗಾಗ್ಲೇ ನೀವು ಮತ್ತೆ ನಿಮ್ಮ ಸೊಸೆಯ ಜೊತೆ ಸಂಬಂಧ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು ಗುಸುಗುಸು ಮಾತನಾಡ್ತಿರ್ತಾರೆ. ನಾನೇನು ಹೇಳುವಂತಹ ಅವಶ್ಯಕತೆ ಇಲ್ಲ, ಬೇಡ ಬಿಡಿ, ಅದ್ರ ಬಗ್ಗೆನೇ ಬೇಡ. ಅದು ಮುಖ್ಯವಾಗಿ ಒಂದು ಮಾತನ್ನ ನಿಮ್ಗೆ ಹೇಳಲೇಬೇಕು ತಾಯಿ. ತಾಯಿ, ನೀವು ಯಶ್ ಅವ್ರಿಗೆ ಜನ್ಮವನ್ನ ನೀಡಿರ್ಬೋದು, ಆದ್ರೆ ಇವತ್ತು ನಿಮ್ಮನ್ನ ಇಲ್ಲಿ ಎಲ್ಲೋ ಒಂದ್ ಕಡೆ ಗುರುತಿಸ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ಮಗ. ಅದನ್ನ ಅರ್ಥವನ್ನ ಮಾಡ್ಕೊಳ್ಳಿ. ನೀವು ಇಷ್ಟೆಷ್ಟೋ ಎಷ್ಟೆಷ್ಟೋ ಕಿರಿಕಿರಿಯನ್ನ ಉಂಟು ಮಾಡಿ ಏನೇನೋ ಹೇಳಿಕೆಗಳನ್ನ ನೀಡಿ ಏನೇನೋ ಮಾತನಾಡ್ತಾ ಇದ್ರು ಚಿತ್ರರಂಗ ಆಗಿರ್ಬೋದು, ಹಾಗೆ ಯಶ್ ಅವರ ಅಭಿಮಾನಿಗಳು ಇಷ್ಟೊಂದೆಲ್ಲ ಸಹಿಸ್ಕೊಳ್ತಾ ಇದ್ದಾರೆ ಅಂದ್ರೆ ಅದು ನಿಮ್ಮ ಮಗ ಆಗಿರುವಂತಹ ಯಶ್ ಅವರ ಮೇಲೆ ಇಟ್ಟಿರುವಂತಹ ಗೌರವದಿಂದ ಹೊರತು ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಬಾಯಿಗೆ ಬಂದಾಗೆಲ್ಲ ಮಾತನಾಡ್ಬಿಡ್ತಾ ಇದ್ರು. ಅದನ್ನ ಫಸ್ಟ್ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ ಅಂತ.
ಭಗೀರಥ ಜಯಂತಿ ಮಾಡಿದವರು ನಾವು, ಹೇಮಾರೆಡ್ಡಿ ಮಲ್ಲಮ್ಮನ ಜಯಂತಿ ಮಾಡಿದವರು ನಾವು. ಏನ್ ಮಾಡಿದ್ರಿ? ನಾವು ಬರೀ ಟಿಪ್ಪು ಜಯಂತಿ ಒಂದೇ ಮಾಡಲಿಲ್ಲ, ಕಿತ್ತೂರು ರಾಣಿ ಜಯಮ್ಮನ ಜಯಂತಿ ಮಾಡಿದವ್ರು ನಾವು, ಕಿತ್ತೂರು ರಾಣಿ ಜಯಮ್ಮನ ಜಯಂತಿ ಮಾಡಿದವ್ರು ನಾವು.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿನ? ಇದೇನು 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 ಇದೇನು? ನಾನು ಅಂಗಡಿಗೆ ಹೋಗ್ಬಿಟ್ಟು ಹಣ ಒಂದ್ ಪ್ಲೇಟ್ ಇದು ಜಾಸ್ತಿ ಇದಾಕಿ ಅಂದ್ಲ, ಚಟ್ನಿ ಚಟ್ನಿ.
ಚಟ್ನಿ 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 ಚಟ್ನಿ.
ನನ್ನಿದ್ದಾಗ ಒಬ್ರು ಮೂಸಿಲ್ಲ, ಇವಾಗ ನನ್ನ ಹೆಸರು ಹಿಡ್ಕೊಂಡು ಸಿಂಪತಿ ಕ್ರಿಯೇಟ್ ಮಾಡ್ತೀರೇನೋ ನನ್ನ ಮುಟ್ಟಾಳ ಅಭಿಮಾನಿಗಳ.
ನಿನ್ ಹೆಂಡತಿ ನಾನು ಕಿಡ್ನಾಪ್ ಮಾಡಿದ್ದೀನಿ. ಯಾರು ಮಾತಾಡ್ತಾ ಇರೋದು? ಲವ್ರೆ, ಕಿಡ್ನಾಪರ್ ಮಾತಾಡ್ತಾ ಇದ್ದೀನಿ. ನಿನ್ ಹೆಂಡತಿ ಬೇಕಾದ್ರೆ ಇವಾಗಿಂದ ಇವಾಗ್ಲೂ 10 ಲಕ್ಷ ಕಳ್ಸು. 10 ಲಕ್ಷನಾ? ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ನಮ್ ಕಂಪ್ನಿಯವ್ರು ಕೂಡ ನನಗೆ 10 ಲಕ್ಷ ಪ್ಯಾಕೇಜ್ ಕೊಟ್ಟಿಲ್ಲ ಅಣ್ಣ. ಬೋಳಿ ಮಗನೇ, IT company ಕೆಲಸ ಮಾಡ್ತಿದ್ಯಾ, 10 ಲಕ್ಷ ಪ್ಯಾಕೇಜ್ ಕೊಡ ಇಲ್ವಾ ನಿನಗೆ? ಅಣ್ಣ, ನಂದು ಸರ್ವಿಸ್ ಬೇಸ್ ಕಂಪ್ನಿ ಅಣ್ಣ. ಲೌಡ ಅಂದ್ರೂ 10 ಲಕ್ಷದ ಪ್ಯಾಕೇಜ್ ಕೊಡಲ್ಲ. ಬೋಳಿ ಮಕ್ಕಳು ಹೋದ್ ವರ್ಷ ಬರೀ 5% ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಏನೋ ಇಷ್ಟೊಂದು ಕಮ್ಮಿನಾ ನಿನ್ಗೆ? ಇದಕ್ಕಿಂತ ನಮ್ದೇ ಪರವಾಗಿಲ್ಲ, ಒಂದ್ ಕಾಲ್ ಹಾಕಿದ್ರೆ ಸಾಕು 15% ಜಾಸ್ತಿ ಕೊಡ್ತಾರೆ. ನೋಡಿ ಅಣ್ಣ, 12 12 ಅವರ್ ಕೆಲಸ ಮಾಡ್ತೀನಿ, ಆದ್ರೂ 5% ಹೈಕ್ ಮಾಡಿದಾರೆ ಅಷ್ಟೇ ನನಗೆ. 7 ವರ್ಷ ಕಂಟಿನ್ಯೂಸ್ ಕೆಲಸ ಮಾಡಿದ್ರು 10 ಲಕ್ಷದ ಪ್ಯಾಕೇಜ್ ಕೊಟ್ಟಿಲ್ಲ ಮಿಂಡ್ರು ಬಿಡ್ದೋರು. ಹೋಗ್ಲಿ ಬಿಡು, ನನ್ ಜೊತೆ ಕಳ್ತನ ಮಾಡ್ತೀಯಾ? ರೆಫರ್ ಮಾಡ್ಲಾ ನಮ್ ಗ್ಯಾಂಗಿಗೆ? ನಾ ರೆಫರ್ ಮಾಡ್ಬಿಡಿ, ತುಂಬಾ ಒಳ್ಳೇದಾಗತ್ತೆ. ರೂಲ್ಸ್ ಏನಾದ್ರು ಇದೆಯಾ ನಿಮ್ ಕಂಪ್ನಿಯಲ್ಲಿ? ಜಾಸ್ತಿ ಏನಿಲ್ಲ ಗುರು, ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಫೋನ್ ಮಾಡಿ ಎದುರಿಸ್ಬೇಕು, ಮಂತ್ ಎಂಡ್ ಅಲ್ಲಿ ಒಂದೆರಡು ಕಿಡ್ನಾಪ್ ಮಾಡ್ಬೇಕಷ್ಟೇ. ಸರಿ ಅಣ್ಣ, ಏನ್ ಪ್ಯಾಕೇಜ್ ಕೊಡ್ತೀರಾ? 15 ಲಕ್ಷ ಮಂತ್ಲಿ ಪ್ಯಾಕೇಜ್, 1 ಲಕ್ಷ ಜಾಯ್ನಿಂಗ್ ಬೋನಸ್. ಸರಿ ಅಣ್ಣ, ಈ ಮಿಂಡ್ರು ಗುಟ್ಟಿದ್ ನೋಟಿಸ್ ಪೀರಿಯಡ್ ಮುಗ್ದಿದ ತಕ್ಷಣ ಬರ್ತೀನಿ. ಸರಿ ಮಗ, ನಿನ್ ಹೆಂಡತಿ ನಮ್ಮ ಮನೆಗೆ ಕಳಿಸ್ತೀನಿ, ಬೇಗ ಜಾಯ್ನ್ ಆಗ್ಬಿಡು.
ಐ ಮಾಮ, ಹೆಗ್ಲಿಗೆ ಏನಾಯ್ತು?
ಏ ಮಾಮ, ಈ ಕಡೆ ಹೆಗ್ಲಿಗೆ ಮನೆ ಜವಾಬ್ದಾರಿ ಬಿದ್ಬಿಟ್ಟೈತೆ. ನನಗೊಂದು ಅನುಮಾನ ಇದೆ ಮಹಾರಾಜರೇ.
ನಿನಗೇನು ಅನುಮಾನ?
ಊರಲ್ಲಿರೋ ಎಲ್ಲರನ್ನು ಚೋಟ ಭೀಮೆ ಕಾಪಾಡ್ತಾನೆ, ನೀನೇನ್ ಶಡ ತೆರಗಿದ್ಯಾ?
ಹಲೋ.
ಹಾ ಹಾ, ಎಲ್ಲಿ ಮಚ? ಇನ್ಮೇಲೆ ನಂಗೆ ಫೋನ್ ಮಾಡ್ಬೇಡ, ನಾನು ಯಶಸ್ಸಿನ ದಾರಿಲಿ ಹೋಯ್ತಾ ಇದೀನಿ.
ಹಂಗೆ ಅಲ್ಲಿ ಮುಂದೆ ರೈಟ್ ತಗೋ, ನಾನು ಯಶವಂತ್ ಮನೇಲಿದ್ದೀನಿ. ಮಚ, ಅವನಿಗೆ ಬತ್ತಾ ಒಂದು ವಿಮಲ್ ತಂದ್ಬಿಡ ಕೇಳು. Excuse me.
S.
ನಿಮ್ಗೆ ಯಾರಾದ್ರೂ ಗರ್ಲ್ ಫ್ರೆಂಡ್ ಇದ್ದಾರಾ?
ಇಲ್ಲ.
ಯಾಕೆ ನಿಮ್ದು ನಿಂತ್ಕೊಳ್ಳಲ್ವಾ?
ನಿಂಗೆ ಯಾರು ಬಾಯ್ ಫ್ರೆಂಡ್ ಇದಾರಾ?
ಇಲ್ಲ.
ಯಾಕೆ?
ಯಾಕಂದ್ರೆ ನನ್ ನಿಂತ್ಕೊಳ್ಳುತ್ತೆ, ಬಾ ಬಾಯ್ಗಿರ್ತೀನಿ, ಬಾ ಬಾ.
ಏ ಕಲವ, ಹರಿಯಾಗಿಂದ ಉಪ್ಪಿಟ್ಟು ಐತಿ, ತಿನ್ನಲು ಬಾ ಇಬ್ರು ಫಸ್ಟ್ ಕ್ಲಾಸ್. ಯಾಕ ಹುಡುಗಿ?
ನಂಗೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಇಲ್ಲ, ಮಾಂಡ ತಲಿ ತಿನ್ಬೇಡ ಹೋಗಾನಿ.
ಉಪ್ಪಿಟ್ಟು ಬೇಡ ಅಂದ್ರೆ ಹುಗ್ಗಿ ಐತಿ, ತಿತ್ತಿನ ಮತ್ತ.
ನಂಗೆ ಉಪ್ಪಿಟ್ಟು ಬೇಡ, ಹುಗ್ಗಿನೂ ಬೇಡ, ಏನು ಬೇಡ, ಹೋಗ್ನಿ.
ಆಯ್ತ ಬಾ, ನಾ ಎಗ್ ರೈಸ್ ಸರಿ ಮಾಡ್ಕೊಡ್ತೀನಿ ಬಾ.
ಐ ನಿನ್ನ ಬಾವ, ನಂಗೆ ಹುಗ್ಗಿನೂ ಬೇಡ, ಎಗ್ ರೈಸು ಬೇಡ, ಉಪ್ಪಿಟ್ಟು ಬೇಡ, ಹೋಗಾನಿ ಬಾಯ್ ಮುಚ್ಕೊಂಡು. ನಂದ ಪೇರನ್ ಲೌಡಿ ಮನ್ಯಾಗ ಆಗೈತಿ, ತಂದ್ ಕೊಡವ ಯಾವ ಇಲ್ಲ, ರೀಲ್ಸ್ ಮಾಡ್ಬೇಕ್ ನಾ.
ನೋಡು, ನನಗ ರೊಕ್ಕಿಲ್ಲ, ನಾನ ಬಿಕಾರಿ ಆಗಿನಿ.
ಏ ಇಲ್ಲ, ನನ್ನ ಪೇರನ್ ಲೌಡಿ ಬೇಕಂದ್ರೆ ಬೇಕಾ. ಹುಡುಗರು ಮಕ ನೋಡುವಲ್ಲ ಅಂದ, ಸಣ್ಣ ಹುಡುಗರು ಎಲ್ಲ ಅಂಜಾಕತ್ತಾವ ನನ್ ಮಕ ನೋಡಿ. ನನ್ನ ಪೆನಲ್ ಲೌಡಿ ಬೇಕ.
ಇಲ್ಲ, ಮಾತಾಡಲ್ಲ ನಾವು. ಅವ್ರ ಹೆಂಡತಿ ಮಾತಾಡ್ತಾರೆ, ನಾನು ಯಾಕೆ ಮಾತಾಡ್ಲಿ? ಮದುವೆ ಮಾಡಿರೋದು ಯಾಕೆ ಹೆಂಡತಿ ಜೊತೆ ಅಲ್ಲ, ಹೆಂಡತಿ ಬಂದ್ಮೇಲೆ ನನಗೆ ನಮ್ಮ ಕೆಲಸ, ಹೆಂಡತಿ ಮಾತಾಡ್ತಾರೆ ಬಿಡಮ್ಮ. ಅಮ್ಮನ ಮಾತು ಯಾವತ್ತೋ ಒಂದಿನ ಮಾತಾಡ್ಬೋದು. ನೀನ್ ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ತೀಯನಮ್ಮ ಯಾವಾಗ್ಲೂ? ಗಂಡ ಬಂದ್ಮೇಲೆ ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀಯ, ಅದು ಯಜಮಾನ್ರ ಹತ್ರ ಮಾತಾಡ್ತೀಯ? ನೀನ್ ನೋಡೋಣ. ಅದೇ ಮತ್ತೆ ಅವನವ್ನ ಹೆಂಡತಿ ಇಲ್ವೇನಮ್ಮ ಮಾತಾಡ್ಕೊತಾನೆ, ನನ್ನ ಹತ್ರ ಯಾಕೆ ಮಾತಾಡ್ತಾನಮ್ಮ? ಜಾಸ್ತಿ ನನ್ನ ಹತ್ರ ಮಾತಾಡೋದ ಅವ್ರ ಹೆಂಡತಿ ಹತ್ರ ಮಾತಾಡ್ಬೇಕು.
ನಾಯಿ ಬಾಲ ಯಾವತ್ತಿದ್ರು ಡೊಂಕೆ.
ನನ್ ಬಾಲ ಡೊಂಕಿದ್ರೆ ನಿಮ್ಗೇನ್ರೋ ಪ್ರಾಬ್ಲಮ್? ನಾವು ಮನುಷ್ಯರಲ್ಲ, ಸ್ಟ್ರೈಟ್ನರ್ ತಗೊಂಡು ನಿಮ್ ಕೂದಲನ್ನ ಸ್ಟ್ರೈಟ್ ಮಾಡ್ಕೊಂಡಂಗೆ ಬಾಲನ ಸ್ಟ್ರೈಟ್ ಮಾಡ್ಕೊಳಕ್ಕೆ.
ಕುಂಬಳಕಾಯಿ ಕಳ್ಳ ಅಂದ್ರೆ ನೀನೇನು ಕೈಗಳು ಮುಟ್ಕೊಂಡ್ ನೋಡ್ಕೊಳ್ತೀಯ?
ನನ್ಗೇನಾದ್ರೂ ನಿಜವಾಗ್ಲೂ ಮಾತಾಡಕ್ ಬಂದಿದ್ರೆ ಯಾರ್ ಕದ್ದಿದ್ದು ಯಾರ್ ಮುಟ್ ನೋಡ್ಕೋಬೇಕು ಅಂತ ನಾನೇ ಬಾಯ್ಬಿಟ್ಟು ಹೇಳ್ತಿದ್ದೆ.
ಮಂಗನ್ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂಗಾಯ್ತು.
ನನ್ ಕೈಯಲ್ಲಿ ಮಾಣಿಕ್ಯ ಕೊಡಿ ಅಂತ ನಾನೇನಾದ್ರೂ ಬಂದ್ ಕೇಳಿದ್ನಾ? ಅಶ್ವಾದಾಗ ಒಂದ್ ಬಾಳೆಹಣ್ಣು ಕೊಡೋ ಯೋಗ್ಯತೆ ಇಲ್ಲ, ಮಂಗನ್ ಕೈಯಲ್ಲಿ ಮಾಣಿಕ್ಯ ಕೊಟ್ರೆ ಅಂತ.
ದೊಡ್ಡದಾಗ್ ಬಂದ್ಬಿಡ್ಬೇಡ, ಹಾಗ್ಲಕಾಯಿ ಬೇವಿನಕಾಯಿ ಸಾಕ್ಷಿ ಅನ್ನೋ ತರ.
ನಾನ್ ಯಾಕೆ ಚಟರೆ ಆಗ್ಲಿ ಕೈ ಸಾಕ್ಷಿ ಆಗ್ಲಿ? ನನ್ ಹಳೆದ ಬೆಂಡೆಕಾಯಿ ಪೊಸೆಸಿವ್ ಆಗ್ತಾಳೆ.
ಕತ್ತೆಗೇನ್ ಗೊತ್ತು ಕಸ್ತೂರಿ ವಾಸನೆ.
When I told you, dude, I don't know Kasturi smell ಅಂತ. It's actually smells like black old fuck.
ನಮ್ಮ ದೇಶದ ಬೆನ್ನೆಲುಬು ಅಂತ ಯಾರನ್ನ ಕರೀತಾರೆ?
ಮಹಾತ್ಮ ಗಾಂಧಿ.
ಇದೆಂತ ತಿಕ್ಕಲ್ ನನ್ನ ಮಕ್ಕಳು ಇವರು? ಏನಪ್ಪ ಈ ಸತಿ? ನನಗೆ ಹತ್ರ ಬಂದೈತೆ.
ಏನೋ ಏನೋ ಎಲ್ಲಾರು ಅಂತ ಮಾಡ್ತಾರಲ್ಲ, ಇಲ್ಲಿ ಬಾ.
ಏನ್ ರಕ್ಷಿತಾ?
ನಾನು ಯಾವ ಕೆಲಸ ಮಾಡ್ತೀನಿ ಅಲ್ವಾ, ನಾನು ಎಂಜಾಯ್ ಮಾಡಿ ಮಾಡಿ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಮಾಡುವುದೇ ಇಲ್ಲ.
ಮಾಡ್ರ ಹಂಗೆ ಮಾಡ್ಬೇಕಿಲ್ಲ, ಮಾಡೋಕಿಲ್ಲ ಹಂಗೆ.
ನಾನು ಜಬರ್ದಸ್ತಿ ಮಾಡಲ್ಲ.
ಅದೌದು, ಜಬರ್ದಸ್ತಿ ಮಾಡೋಕಿಲ್ಲ. ಈ ವಿಷಯದಾಗ ಜಬರ್ದಸ್ತಿ ಮಾಡೋಕಿಲ್ಲ.
ನಾನು ನನ್ಗೆ ಇಷ್ಟ ಉಂಟಲ್ವಾ, ನಾನು ಮಾಡ್ತೀನಿ ಎಂಜಾಯ್ ಮಾಡಿ ಮಾಡಿ. ಸೊ ನಿಮ್ಮ ವರ್ಕ್ಗೆ ಎಂಜಾಯ್ ಮಾಡಿ ಮಾಡಿ ಮಾಡಿದ್ರೆ ನೀವು work will be more easy and your life will be beautiful. So ನಮ್ಗೆ ಕೇರ್ಫುಲ್ ಆಗಿ ಮಾಡ್ಬೇಕು.
ಕೇರ್ಫುಲ್ ಬೇಡ, ನಿಂಗೆ ಕೂಡ ಆಗುದಿಲ್ಲ. ಈ ಅರ್ಜೆಂಟ್ ಮಾಡ್ಕೊಂತ.
ಯಾಕೆಂದ್ರೆ ಸ್ವಲ್ಪ ಕೂಡ ಇದೆ ಬೀಚ್ ಮಣ್ಣು ಕಚ್ಚ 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 ಆಗುತ್ತೆ.
ಹೌದಾ, ಕಚ್ಚ ಕಚ್ಚ ಆಗುದೇ ಇದು ಮಣ್ಣಿದ್ರೆ.
ಭಾರಿ ಇರಿಟೇಷನ್ ಅವೇ, ಭಾರಿ ಇರಿಟೇಷನ್.
ಅಂಗಿ ಬಿಚ್ಚ ಹಾಸ ಕಚ್ಚ ಕಚ್ಚ ಅಂತ.
ಇಲ್ಲಾಂದ್ರೆ ನಿಮ್ಮ ಜೊತೆಗೆ ಮಾತಾಡಿ ಮಾತಾಡಿ ಮಾಡಿದ್ರೆ
ಮಾಡ್ರಿ ಯಾವ ಕೆಲಸನೂ ಆಗುಲ್ಲ. ಮಾತ್ ಕಮ್ಮಿ ಕೆಲಸ ಜಾಸ್ತಿ ಆಗ್ಬೇಕು.
ಹೌದೌದಾ?
ಹೌದಲ್ಲ?
ಹೌದು.
ನಾನು ಹುಟ್ಟಿದ್ದು 1975, 50 ವರ್ಷ, 49 ಮುಗಿದು 50 ಶುರು ಆಗಿದೆ.
ಅದಕ್ಕೇನೀಗ
ಹ್ಞೂ ಅಂತೀರಲ್ರಿ, ಕಾಣಿಸ್ತೀನ ನಾನು ಹಾಗೆ?
ಕತ್ತೆಗಾಗಿರೋ ವಯಸ್ಸಾಗಿದಲ್ಲೋ.
ಮತ್ತೆ ಹೇಳ್ರಿ.
ನಿಮ್ಗೆಲ್ ವಯಸ್ಸಾಗಿದೆ ಅಮ್ಮಮ್ಮ, ವಯಸ್ಸು ನಮ್ಗಾಗಿದೆ, ದಯವಿಟ್ಟು ಕ್ಷಮಿಸಿ.
ಹಂಗ ಬಾ ದಾರಿಗೆ.
Age is nothing.
ಅಮ್ಮ ಅಮ್ಮ ಅಮ್ಮ, ಕನ್ನಡ ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ? ಕನ್ನಡ ಬರುತ್ತಲ್ಲ? ಮತ್ತೆ ಯಾಕೆ ಇಂಗ್ಲೀಷು? ಲೆವೆಲ್ ಸ್ಕೋಪ್ ಪರದೇಶಿ ಕೊಡ್ತೋಳ ನೀನು.
354 64 ದಿನ, 354 64 ದಿನ.
ಆಹಾ, ಮುಖ ನೋಡಿದ್ರೆ ಸೂರ್ಯಕಾಂತಿ, ನಾಲಿಗೆ ನೋಡಿದ್ರೆ ಕರಕಸ.
54, 64.
ಯಾವ ಇವೆಲ್ಲ?
ಅಕ್ಕವ್ರೆ, ನೀವೇನು ಮಾತಾಡ್ತಾನೆ ಇಲ್ಲ.
ಕೇಳ್ತವ್ರಲ್ಲ, ಪರವಾಗಿಲ್ಲ ಮಾತಾಡ.
ಸ್ವಲ್ಪ maths.
I like it, Kanta. I like it. Mixture of beauty and intelligence.
364 ದಿನದಲ್ಲಿ 54 ದಿನದಲ್ಲಿ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಈಗ.
ಅಯ್ಯೋ ತಗಡೆ.
ಐದಾ ಅಥವಾ ಆರ?
ಅಯ್ಯೋ ಮಂಕಿ.
ನಾನು ಹೇಳ್ತಾ ಇದ್ದೀನಿ ಬಿಡಿ ಪಾಪ ನನ್ನನ್ನ.
ಅಯ್ಯೋ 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 ಅಯ್ಯೋ, ಬತ್ತಾಯಿಸ್ತಾ ಇದ್ದಾಳಲ್ಲಪ್ಪ.
ನಿನ್ನ ಅಕ್ಕನ್ ಮೆರಿ ಅದೆಷ್ಟು ದಿನ ಮೆರಿತೀಯ ಮೆರಿ. ನಿಮ್ಮಮ್ಮನ್ ನಾಳೆನೆ ಅವಳನ್ನ ಕರ್ಕೊಂಡು ಇಷ್ಟ ದಿನ ಅವಳ ಹತ್ರ ಮಗು ಮಾಡ್ಕೊಳ್ಳೋದ್ ಬೇಡ, ಇವನೊಬ್ಬ ಅವನೇ ಅಂತ ಅನ್ಕೊಂಡಿದ್ದೆ. ನಿನ್ನ ಅಕ್ಕನ್ ಇನ್ ಮೇಲೆ ನಾನ್ ಮಾಡ್ತೀನಿ ಕಣೆ ನಿನ್ನ.